ಆ ಆ ವಲ್ಲನೋ ಹರಿ ಕೊಳ್ಳನೋ, ವಲ್ಲನೋ ಹರಿ ಕೊಳ್ಳನೋ. ಎಲ್ಲ ಸಾಧನವಿದ್ದು, ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ, ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ. ವಲ್ಲನೋ ಹರಿ ಕೊಳ್ಳನೋ, ವಲ್ಲನೋ ಹರಿ ಕೊಳ್ಳನೋ. ಸಿಂಧು ಶತಕೋಟಿ ಗಂಗೋದಕವಿದ್ದು, ಸಿಂಧು ಶತಕೋಟಿ ಗಂಗೋದಕವಿದ್ದು, ಗಂಧ ಸುಪರಿಮಳ ವಸ್ತುವಿದ್ದು, ಚಂದುಳ್ಳ ಆಭರಣ ಧೂಪಗಳಿದ್ದು, ಚಂದುಳ್ಳ ಆಭರಣ ಧೂಪದೀಪಗಳಿದ್ದು, ಬೃಂದಾವನ ಶ್ರೀ ತುಳಸಿ ಇಲ್ಲದ ಪೂಜೆ. ವಲ್ಲನೋ ಹರಿ ಕೊಳ್ಳನೋ, ವಲ್ಲನೋ ಹರಿ ಕೊಳ್ಳನೋ. ದಧಿಕ್ಷೀರ ಮೊದಲಾದ ಅಭಿಷೇಕಗಳಿದ್ದು, ದಧಿಕ್ಷೀರ ಮೊದಲಾದ ಅಭಿಷೇಕಗಳಿದ್ದು, ಮಧುಪರ್ಕ ಪಂಚೋಪಚಾರವಿದ್ದು, ಮುದದಿಂದ ಮುದ್ದು ಶ್ರೀಕೃಷ್ಣನ ಪೂಜೆಗೆ ಸದಮಲಳಾದ ಶ್ರೀ ತುಳಸಿ ಇಲ್ಲದ ಪೂಜೆ. ವಲ್ಲನೋ ಹರಿ ಕೊಳ್ಳನೋ, ವಲ್ಲನೋ ಹರಿ ಕೊಳ್ಳನೋ. ಮಂತ್ರ ಮಹಾಮಂತ್ರ ಪುರುಷ ಸೂಕ್ತಗಳಿದ್ದು, ಮಂತ್ರ ಮಹಾಮಂತ್ರ ಪುರುಷ ಸೂಕ್ತಗಳಿದ್ದು, ತಂತು ತಪ್ಪದೆ ತಂತ್ರ ಸಾರವಿದ್ದು, ಸಂತತ ಸುಖ ಸಂಪೂರ್ಣನ ಪೂಜೆಗೆ ಅತ್ಯಂತ ಪ್ರಿಯಳಾದ ತುಳಸಿ ಇಲ್ಲದ ಪೂಜೆ. ವಲ್ಲನೋ ಹರಿ ಕೊಳ್ಳನೋ, ವಲ್ಲನೋ ಹರಿ ಕೊಳ್ಳನೋ.
ಕಮಲ ಮಲ್ಲಿಗೆ ಜಾಜಿ ಸಂಪಿಗೆ ಕೇದಿಗೆ, ಕಮಲ ಮಲ್ಲಿಗೆ ಜಾಜಿ ಸಂಪಿಗೆ ಕೇದಿಗೆ, ವಿಮಲ ಘಂಟೆ ಪಂಚ ವಾದ್ಯವಿದ್ದು, ಅಮಲ ಪಂಚ ಭಕ್ಷ ಪರಮಾನ್ನಗಳಿದ್ದು, ಕಮಲನಾಭನು ಶ್ರೀ ತುಳಸಿ ಇಲ್ಲದ ಪೂಜೆ ವಲ್ಲನೋ ಹರಿ ಕೊಳ್ಳನೋ, ವಲ್ಲನೋ ಹರಿ ಕೊಳ್ಳನೋ. ಪೂಜೆಯ ಮಾಡದೆ ತುಳಸಿ ಮಂಜರಿಯಿಂದ, ಪೂಜೆಯ ಮಾಡದೆ ತುಳಸಿ ಮಂಜರಿಯಿಂದ ಮೂಜಗದೊಡೆಯ ಮುರಾರಿಯನು ರಾಜಾದಿರಾಜನೆಂಬ ಮಂತ್ರ ಪುಷ್ಪಗಳಿಂದ, ರಾಜಾದಿರಾಜನೆಂಬ ಮಂತ್ರ ಪುಷ್ಪಗಳಿಂದ, ರಾಜಾದಿರಾಜನೆಂಬ ಮಂತ್ರ ಪುಷ್ಪಗಳಿಂದ ಪೂಜಿಸಿದರು ಅಲ್ಲ ಪುರಂದರ ವಿಠಲನು. ವಲ್ಲನೋ ಹರಿ ಕೊಳ್ಳನೋ, ವಲ್ಲನೋ ಹರಿ ಕೊಳ್ಳನೋ. ಎಲ್ಲ ಸಾಧನವಿದ್ದು, ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನೋ ಹರಿ ಕೊಳ್ಳನೋ, ವಲ್ಲನೋ ಹರಿ ಕೊಳ್ಳನೋ, ವಲ್ಲನೋ ಹರಿ ಕೊಳ್ಳನೋ.